ಸಂಸ್ಥೆ ಅಂದರೆ ಇದು ಒಂದು ಪೆಟ್ರೋಲಿಯಂ ಪ್ರಾಡಕ್ಟ್ ಇಲ್ಲಿ ಇರುವಂಥದ್ದು. ಇಲ್ಲಿ ಇದು ನಮಗೆ ಒಳಗಡೆ ಪ್ರತಿಯೊಂದು ಸೌಕರ್ಯ ಕೂಡ ಬೇಕು. ಒಂದು ನೀರಿನ ವ್ಯವಸ್ಥೆ ಆಗಲಿ, ಇಲ್ಲಾಂದರೆ ಏನಾದರೂ ಒಂದು ಟಾಯ್ಲೆಟ್ ವ್ಯವಸ್ಥೆ ಆಗಲಿ, ಹಾಗೆ ಒಂದು ಆಂಬುಲೆನ್ಸಿನ ವ್ಯವಸ್ಥೆ ಆಗಲಿ ಬೇಕು ಒಳಗಡೆ ಲೋಡಿಂಗ್ ಪಾಯಿಂಟ್ ಹತ್ರ. ಲೋಡಿಂಗ್ ಪಾಯಿಂಟ್ ಹತ್ರ ನಿನ್ನೆಲ್ಲ ಮೊನ್ನೆ ಒಂದು ಒಬ್ಬರು ತಲೆ ಸುತ್ತಿ ಬಿದ್ದಿರ್ತಾರೆ, ಆದರೆ ಅವರನ್ನು ಕರ್ಕೊಂಡು ಹೋಗ್ಲಿಕ್ಕೆ ಅಲ್ಲಿ ಯಾವ ವ್ಯವಸ್ಥೆ ಇರುವುದಿಲ್ಲ. ಪ್ರತಿಯೊಂದಕ್ಕೆ ಯಾವುದಕ್ಕೂ ಅಲ್ಲಿ ವ್ಯವಸ್ಥೆ ಇಲ್ಲ, ಒಂದು ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲ. ಒಂದು ಸಂಸ್ಥೆ ಅಂದರೆ ಇಂಥ ಸಂಸ್ಥೆಯಲ್ಲಿ ನಿಜವಾಗ್ಲೂ ಇಲ್ಲಿ ಯಾವುದೇ ಆಂಬುಲೆನ್ಸ್ ಆಗಲಿ ಯಾವುದಿದ್ರು ಫೈರ್ ಸರ್ವಿಸ್ ಕರ್ಕೊಂಡು ಬರೋದಿಲ್ಲ ಮಾತ್ರ ಆಂಬುಲೆನ್ಸ್, ಬಾಕಿ ದಿನ ಇಲ್ಲಿ ಆಂಬುಲೆನ್ಸ್ ಇರುವುದಿಲ್ಲ.
ಕಂಪನಿ ಕೊಟ್ಟ ಸ್ಟಾಪೇಜ್ ಅಲ್ಲದೆ ಬೇರೆ ಸ್ಟಾಪಲ್ಲಿ ನಮ್ಗೆ ಏನಾದರೂ ಎಮರ್ಜೆನ್ಸಿ ಆದರೂ ನಿಲ್ಲಿಸಲಿಕ್ಕಿಲ್ಲ.
ಹಾಗೆ ಇಲ್ಲಿ ಮಾತಾಡಿ.
ಅದೇ ಮತ್ತೆ ನಮ್ಮ ಸಮಸ್ಯೆ ಮೊದಲೇ ಎಲ್ಲರೂ ನಮ್ಮ ಡ್ರೈವರ್ ಮಿತ್ರರು ತಿಳಿಸಿದಂಗೆ ಇನ್ನೊಂದು ಸಮಸ್ಯೆ ಏನಂತ ಹೇಳಿದರೆ, ನಮ್ಮದು ಪ್ರತಿ ಒಂದು ಕಂಪ್ನಿ ನಮಗೆ ಎಲ್ಲಿ ನಿಲ್ಲಿಸಬೇಕು ಅಲ್ಲೇ ನಾವು ನಿಲ್ಲಿಸಬೇಕು. ವಿನಾ ಊಟ ಮಾಡೋದ ತಿಂಡಿ ಮಾಡೋದ ಅಂತ ಜಾಗ ಕೊಟ್ಟಿದ್ದಾರೆ. ಅಂಥ ಜಾಗದಲ್ಲಿ ಅಕಸ್ಮಾತ್ ನಮಗೆ ತಿಂಡಿ ಇಲ್ಲ, ಇಲ್ಲದು ಇನ್ನೊಂದಿಲ್ಲ, ನಮಗೆ ಏನಾದರೂ ಹೊಟ್ಟೆ ಹಸಿಸಿ ನಾವು ಟಾಯ್ಲೆಟ್ ಹೋಗಬೇಕು, ಈ ಥರ ಆದರೆ ಬೇರೆಲ್ಲಾದರೂ ನಿಲ್ಲಿಸಿದರೆ ಅದಕ್ಕೂ ಸ್ಟಾಪೇಜ್ ಅಂತೇಳಿ ನಮ್ಮ ಗಾಡಿ ಬ್ಲಾಕ್ ಆಗುತ್ತೆ ಇಲ್ಲಿ. ಆದ್ದರಿಂದ ಆ ಸ್ಟಾಪೇಜ್ ಅಂದರೆ ಒಬ್ಬನಿಗೆ ಮಾನವ ನಾವು ಅಂದರೆ ಏನು ಸಹಜ, ಏನಾದರೂ ಒಂದು ರೋಗ ಬಂದ್ಬೋದು, ಏನಾದ್ರು ತಲೆ ಸುತ್ತಿತ್ತ ಏನಾದ್ರು ಆಯ್ತಂದ್ರೆ ಗಾಡಿನ ಹತ್ತಲ್ಲ, ಏನಾದರೂ ಪ್ರಾಬ್ಲಮ್ ಆದರೆ ಸ್ವಲ್ಪ ನಿಲ್ಸಿದ್ರೆ ಅದಕ್ಕೆ ಸ್ಟಾಪೇಜ್ ಆಗುತ್ತೆ. ಈ ಸ್ಟಾಪೇಜಲ್ಲಿ ನಾವು ಖಾಲಿ ಎಂಪ್ಟಿ ಇಲ್ಲ, ಲೋಡ್ ಗಾಡಿಯಲ್ಲೂ ನಾವು ಎಷ್ಟಾದರೂ ಮಾಡ್ಬೋದು. ಬರೀ ಬರುವಾಗಲೂ ಖಾಲಿ ಗಾಡಿಯಲ್ಲೂ ಅದೇ ಫಾಲೋ ಮಾಡಬೇಕಂದ್ರೆ ನಮಗೆ ಭಾಳ ಕಷ್ಟ ಆಗುತ್ತೆ. ಈ ಸ್ಟಾಪೇಜ್ ಅಂದರೆ ಅವ್ರು ಹೇಳ್ದಲ್ಲಿ ನಿಲ್ಲಿಸಬೇಕು, ನಮ್ಗೆ ಏನು ಅದರಲ್ಲಿ ಇದಿಲ್ಲ. ಅದು ಆಗಿ ಮತ್ತೆ ಇಲ್ಲಿ ಬಂದು ಲೆಟ್ರ್ ಕೊಡಬೇಕು, ಇಲ್ಲಾಂದ್ರೆ ಬ್ಲಾಕ್ ಆಗುತ್ತೆ, ಇಲ್ಲ ನಿಮ್ಗೆ ಲೋಡ್ ಕೊಡಲ್ಲ, ಈ ಥರ ಸಮಸ್ಯೆ ಇದೆ. ಇದನ್ನೆಲ್ಲ ತಾವು ಮೀಡಿಯಾ ಮೂಲಕ ನಾವು ತಿಳಿಸ್ತಾ ಇದ್ದೇವೆ.
ನಮ್ಮನ್ನು ಕೇವಲ ಚೀಪ್ ಆಗಿ ನೋಡ್ತಾರೆ ಡ್ರೈವರ್ ಅಂದ್ರೆ.
ಎಲ್ಲರೂ ಇದೇ ಥರ ಇದಾಗ್ತದೆ. ಅದಕ್ಕಿಂತ ಎಲ್ಲರೂ ನಮಗೆ ಸಪೋರ್ಟ್ ಮಾಡಬೇಕಾಗಿ ಈ ಮೂಲಕ ನಿಮ್ಮ ಹತ್ರ ಕೇಳ್ಕೊಳ್ತೇವೆ.
ತುಂಬಾ ಕಷ್ಟ ಇಲ್ಲಿ. ಈ ಲೋಡ್ ಸಿಗುವಾಗ ಹೇಳ್ತಾರೆ ಇಲ್ಲಿ ನಿಮ್ದು ಗಾಡಿ ಬ್ಲಾಕ್ ಆಗಿದೆ ಅಂತ. ಈ ಬ್ಲಾಕ್ ಆಗುವಾಗ ನಾವು ಈ ಬ್ಲಾಕ್ ಅನ್ನು ಕ್ಲಿಯರ್ ಮಾಡ್ಲಿಕ್ಕೆ ಅಂತ ಒಳಗೆ ಹೋದ್ರೆ ಅಲ್ಲಿ ಅವರದ್ದು ಬೇರೆನೇ ಇರುತ್ತೆ ಆಫೀಸರ್ ಹತ್ರ. ನೀವು ಯಾರು ನಮ್ಮನ್ನು ನೋಡ್ಲಿಕ್ಕೆ ಬರ್ಲಿಕ್ಕೆ, ನೀವು ಹೇಳಲಿಕ್ಕಿಲ್ಲ ನಮ್ಮ ಹತ್ರ ಬ್ಲಾಕ್ ಕ್ಲಿಯರ್ ಮಾಡ್ಲಿಕ್ಕೆ, ನಾವು ಮಾಡಿದಲ್ಲ ಬ್ಲಾಕ್ ಅಂದ್ರೆ ನಾವು ಏನ್ ಮಾಡ್ಬೇಕು ಹೇಳಿ? ನಮ್ಗೀಗ ಎಲ್ಲ ಇಲ್ಲಿ ಕ್ಲಿಯರ್ ಆಗ್ಬೇಕಂದ್ರೆ ಅಲ್ಲಿ ಯಾರು ಆಫೀಸರ್ ಬೇಡ, ಎಲ್ಲ ಹೊಸತೆ ಬರಲಿ. ಇದಕ್ಕಿಂತ ಮುಂಚೆ ಸರಿ ಇತ್ತು ಸರ್, ಇದಕ್ಕಿಂತ ಮುಂಚೆ ಏನು ಪ್ರಾಬ್ಲಮ್ ಇರಲಿಲ್ಲ,
ನೀವು
ಇಂಥ ಆಫೀಸರ್ ಇಷ್ಟರ ತನಕ ಯಾರು ಬರ್ಲಿಲ್ಲ.
ಯಾರು ಬರ್ಲಿಲ್ಲ ಇಲ್ಲಿ ಇವರು.
ಕನ್ನಡ.